ಒಂದು ಭಾವಗೀತೆ. ನಾನು ಬಡವಿಯಾತ ಬಡವ, ಒಲವೇ ನಮ್ಮ ಬದುಕು, ಒಲವೇ ನಮ್ಮ ಬದುಕು. ಬಳಸಿಕೊಂಡೆ ವದನೆ ನಾವು, ಅದಕ್ಕೂ ಇದಕ್ಕೂ ಎದಕ್ಕೂ, ಅದಕ್ಕೂ ಇದಕ್ಕೂ ಎದಕ್ಕೂ. ನಾನು ಬಡವಿಯಾತ ಬಡವ, ಒಲವೇ ನಮ್ಮ ಬದುಕು, ಒಲವೇ ನಮ್ಮ ಬದುಕು. ಹತ್ತಿರಿರಲಿ ದೂರವಿರಲಿ, ಅವನೇ ರಂಗಶಾಲೆ, ಅವನೇ ರಂಗಶಾಲೆ. ಕಣ್ಣು ಕಟ್ಟುವಂತ ಮೂರ್ತಿ, ಕಿವಿಗೆ ಮೆಚ್ಚಿನೊಲೆ, ಕಿವಿಗೆ ಮೆಚ್ಚಿನೊಳೆ. ಚಳಿಗೆ ಬಿಸಿಲಿಗೊಂದೆ ದಹನ, ಅವನ ಮೈಯ ಮುಟೆ, ಅವನ ಮೈಯ ಮುಟೆ. ಅದೇ ಗಳಿಗೆ ಮೈಯ ತುಂಬ ನನಗೆ ನವಿರು ಬಟ್ಟೆ, ನನಗೆ ನವಿರು ಬಟ್ಟೆ. ನಾನು ಬಡವಿಯಾತ ಬಡವ, ಒಲವೇ ನಮ್ಮ ಬದುಕು, ಒಲವೇ ನಮ್ಮ ಬದುಕು. ಆತ ಕೊಟ್ಟ ವಸ್ತು ಒಳವೆ ನನಗೆ ಯಾವಾಗ ಗೊತ್ತು, ನನಗೆ ಯಾವಾಗ ಗೊತ್ತು. ತೋಳುಗಳಿಗೆ ತೋಳ ಬಂದೆ ಕೆನ್ನೆ ತುಂಬ ಮುತ್ತು, ಕೆನ್ನೆ ತುಂಬ ಮುತ್ತು. ಕುಂದು ಕೊರತೆ ತೋರಲಿಲ್ಲ, ಬೇಕು ಹೆಚ್ಚಿಗೆನು, ಬೇಕು ಹೆಚ್ಚಿಗೆನು. ಹೆಚ್ಚಿಗೀತ ಜೀವ ಫಲವ, ತುಟಿಗೆ ಹಾಲು ಜೇನು, ತುಟಿಗೆ ಹಾಲು ಜೇನು. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಒಲವೇ ನಮ್ಮ ಬದುಕು. ಬಳಸಿಕೊಂಡೆ ವದನೆ ನಾವು, ಅದಕ್ಕೂ ಇದಕ್ಕೂ ಎದಕ್ಕೂ, ಅದಕ್ಕೂ ಇದಕ್ಕೂ ಎದಕ್ಕೂ.
ತಾಯಿನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ತಾಯಿನ ಬೈಬ್ಯಾಡ ತಿಳಿಗೇಡಿ ನನ್ನ ಅಣ್ಣ, ಬಾಳ ದಿನದಕ್ಕೆಲ್ಲ ಹಡದವ್ವ, ಬಾಳ ದಿನದಕ್ಕೆಲ್ಲ ಹಡದವ್ವ ನೀ ಕೇಳೋ, ಬಾಳ ಮರುಗ್ಯಾಳ ಮನದಾಗ ಅಂತ ಮಹಾನ್ ತಾಯಿಯ ಬಗ್ಗೆ ಹಾಗೂ ಜೀವನದಲ್ಲಿ ಪ್ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ತುಂಬಾ ಮಧುರವಾಗಿ ಹಾಡನ್ನು ಹೇಳಿದ ಜಿ ವಿನಿ ಸರ್ ಅವರಿಗೆ ಧನ್ಯವಾದಗಳು. ಈಗ ಅವರಿಗೆ ಗೌರವ ಸನ್ಮಾನ. ನೇಮಿನಾಥ್ ಇಂಚಲ್ ಅವರ ದತ್ತಿ ಪರಿಚಯವನ್ನು ಶ್ರೀ ಎಂ ವೈ ಮೆಣಸಿನ್ಕಾಯಿ ಸರ್ ಅವರು ಮಾಡಿಕೊಡುತ್ತಾರೆ.
ಸರಿ ನೋಡಿ.
ದಿವಂಗತ ನೇಮಿನಾಥ್ ಕಲ್ಲಪ್ಪ ಇಂಚಲ್ ಇವರ ಇವರು ಒಂದು ಆರು ಹತ್ತೊಂಬತ್ತು ನೂರ ಒಂದು ಆರು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ದೇವಲಾಪುರದಲ್ಲಿ ಜನಿಸ್ತಾರೆ.